ನೋಡ್ಲೆ ಸಿರಿಯವ, ಈ ಸಕ್ಕವನ. ಆ ಯವ್ವ, ಏಸ್ ಮಂದಿ ಬರ್ತಾರಂದಾರ ಬಿ ಅವರು? ಅವ್ರನ ಒಂದು ನಾಲ್ಕೈದು ಮಂದಿ ಬರ್ತೀನಿ ಅಂದಾರವ. ಅಕ್ಕೈತಿಲ್ಲ? ಹ್ಞೂ, ಅಕ್ಕೈತಾಳ, ಆಕೈತಿ. ಒಂದು ಸೇರ್ ಅದಾವು. ಅಯ್ಯವ್ವ, ಯಾಕಿರ್ವಲ್ದಕ್ಕ ಅಣ್ಣ ಬಂದಂದ್ರ ಇನ್ನೊಂದು 2 ಕೆಜಿ ತರಿಸ್ತೇನೆ ನೋಡು. ಮತ್ತು ನಾವು ಮನೆಯನಾರು ಮೂರು ಮಂದಿ, ಮತ್ತು ನೀ ಮತ್ತು ಈಕಿಗೆ ಹೇಳೇ ಹೇಳ್ತಿದ್ದಿ ಅತ್ತಿಗೆ. ಮತ್ತು ಪದ್ಮ ಅತ್ತಿ ಬಂದ್ಲು, ಲಕ್ಷ್ಮಿ ಅತ್ತಿ ಬಂದ್ಲು, ಮಾವು ಬಂದ್ರ ಮತ್ತು ಅಷ್ಟು ಅಂದ್ರೆ ಮತ್ತು ಅಷ್ಟ್ರಿಗೂ ಆಗೋದಲ್ವೇ? ಒಂದು ಸೇರ್ನ್ಯಾಗ ಇಸ್ ಮಂದಿ ಉಣ್ತೀವನ? ಆಗೋದಿಲ್ಲ ತಗೋ, ಹೇಳ್ಬಿಡು. ಹ್ಞೂ, ನಿಮ್ಮ ಅಣ್ಣ ಬರಲಿ, ಹೇಳ್ತೀನಂತೆ. ಇವ್ರು ನೋಡಿದ್ರ ಹಿಂಗೆ ಹೇಳಿ ಕಳ್ಸ್ಯಾರ, ಹೆಂಗೆ ಮಾಡ್ಬೇಕನ್ನೋದು ನನಗಂಕರು ತಿಳಿಯವಲ್ದವ ಯವ್ವ. ಹಾಂ, ನಿಮ್ಮ ಅಣ್ಣ ಯಾವಾಗ ಬರ್ತಾನ ಏನ?
ಯವ್ವ ಸಿರಿಯವ್ವ, ಎಲ್ಲದಿರಿ?
ಅಣ್ಣ, ಇಲ್ಲಿ ನಡ್ಮನೆಗದೀವಿ ಬಾ.
ಏನ್ ಮಾಡತ್ತೀರಿ ಬಿ ಇಬ್ರು?
ಏನಿಲ್ಲಪ್ಪ, ಆ ಕೇಸ್ ಅದ ಅಂತ ನೋಡಕತ್ತಿದ್ದೆ. ನಿಂದು ಇದು ಆತನ್ಲ ಕೊಟ್ಟು ನಾನು ನಿಮ್ಮ ಮಾವ ಸಂಬಳ ನಿನಗ ಈ ತಿಂಗಳದ್ದು.
ತಿಂಗಳದ್ದು ಆತ್ ನೋಡು. ತಿಂಗಳು ಕೂಲಿ ಮಾಡಕ್ ನಾವೇನು ಸರ್ಕಾರ ನೌಕರಿ ಮಾಡ್ರನ? ನಿಂದು ಬಾರಿ, ವಾರ ವಾರಕ್ಕ ಕೊಡಲ್ಲಂಬೆ. ಈ ವಾರದ ಕೊಟ್ಟಾನ. ಯಾಕ, ಏನಾತು? ಏನ್ ಬೇಕಾಗಿತ್ತು? ಮನ್ಯಾಗ ಏನ್ರ ಖಾಲಿಗಿತ್ತನ?
ಹ್ಞೂನ್ಲೋ, ಅಕ್ಕಿ ಖಾಲಿ ಆಗ್ಯಾವು, ಅವಲಕ್ಕಿ ಖಾಲಿ ಆಗ್ಯಾವು. ಮತ್ತು ಇವರು ನಮ್ಮ ಸಿರವ್ ನೋಡ್ಕೊಂಡು ಹೋಗಿದ್ರಲ್ಲ ಮೊನ್ನೆ, ಅವರು ಹೇಳಿ ಕಳ್ಸ್ಯಾರ.
ಏನಂತ ಹೇಳಕಶರ? ಬಂದು ಇನ್ನೊಮ್ಮೆ ನೋಡ್ತೀನಂದ್ರಲ್ಲ.
ಹ್ಞೂಲ, ಅವ ಅಂಜನಪ್ಪ ತೋರ್ಸಾನಲ್ಲ, ಈಗ ಈ ಹುಡುಗನ್ ಕರ್ಕೊಂಡ್ ಬಂದಾನಲ್ಲ ಮಗ, ಅಂಜನಪ್ಪ ಬಂದಿದ್ದ.
ಹೌದಾ? ಬರ್ತಾರಂತ ನೋಡಕ್ ಇನ್ನೊಮ್ಮೆ? ಯಾವಾಗ ಬರ್ತಾರಂತ?
ಅವರು ಈಗ ಏನು ಹೇಳ್ಕಳ್ಸ್ಯಾರ ಅಂದ್ರೆ, ಅಂಜನಪ್ಪನ ಕೈಯಾಗ ಈಗ ಹೋದಾತ, ನಿನ್ ದಾರಿ ಕಾದ್ ಕಾದ್ ಅವನ ಬರ್ತಡ್ರಿ ಮಾತಾಡ್ತೀನಿ ಅಂದ್ರೆ ಅಂದ. ನಾನು ನೀನು ಈಟತ್ತಾದ್ರೂ ಬರ್ಲಿಲ್ಲಲ್ಲ, ಇನ್ನು ಇವತ್ತು ಬರ್ತಾನ ಇಲ್ಲಿ ಈತ, ಮತ್ತೆ ಸುಮ್ಮನೆ ಕುಂದ್ರಿಸಿ ಕುಂದ್ರದಾಗ ಅರ್ತಿಲ್ಲ ಅಂತಂದು ನೀವು ಹೋಗಿರ್ರಿ ಅಂತಂದು ಕಳ್ಸಿದ್ ನಾನು ಮತ್ತೆ.
ಏನಂತ ಬೇ? ಎಷ್ಟು ಕೇಳ್ಯಾರ?
10,000 ಅಂತಮ್ಮ. 10,000ದ ವರದಕ್ಷಿಣೆ ಅಂತ. ಎಲ್ಲ ಬಟ್ಟೆ ಬರಿ ಎಲ್ಲಾನು ಕೊಡ್ಬೇಕಂತ, ಚಂದಾಗ ಹಳೆತನಕ್ಕೆ ಬಂದಾಗ ಅದಕ್ಕೆಲ್ಲ ಕೊಡ್ಬೇಕಂತ. ಆಮೇಲೆ ಹುಡುಗಿ ಮೈಯಾಗ 2 ತೊಲೆ ಬಂಗಾರ ಹಾಕ್ಬೇಕಂತ. ಹುಡುಗ ಒಂದು ತೊಲೆ ಆಗಲಿಲ್ಲ ಅಂದ್ರೂ ಅರ್ಧ ತೊಲೆಯಾರ ಬಂಗಾರದ್ದು ಏನಾರ ಒಂದು ಮಾಡಿಸ್ಕೊಡಬೇಕು. ನಮಗೆ 10,000 ಅಂತೂ ವರದಕ್ಷಿಣೆ ಬೇಕು, ವರೋಪಚಾರಕ್ಕೆ ಮ್ಯಾಗ ಒಂದು 2-3 ಸಾವಿರ ರೂಪಾಯಿ ಬೇಕು ಅನ್ನೋ ಮಾತು ಅಂದಾರ ನೋಡು. ಮತ್ತೀಗ ಏನಿಲ್ಲ ಅಂದ್ರೂ ನಾವಂತರೂ ಮೊದಲಿಂದ ನಮ್ಮ ಮನ್ಯಾಗ ಬಂಗಾರ ಗಿಂಗಾರ ಏನೂ ಇಲ್ಲ. ಈಗ ಬಂಗಾರ ತಗೊಳಕ ಒಂದಿಷ್ಟು ರೊಕ್ಕ ಕೂಡಿಸ್ಬೇಕು. ಮತ್ತು ನೋಡು, ವರೋಪಚಾರಕ್ಕಂದ್ರೂ ಈಗೇನಿಲ್ಲ ಅಂದ್ರೂ ಒಂದು 20,000 ಬೇಕು ನಮಗೆ. ಬಂಗಾರದ ಬಿಟ್ಟು ಬಿಡು ನೀನು. ಒಂದು 25ರಿಂದ 30,000 ಬೇಕನ್ಕ ಬಂಗಾರದ ಹಿಡಿದ್ರೆ. ಮತ್ತು ಆಗುತ್ತೆ ನಿನಗೆ 30,000 ಗಂಟ್ಲೆ? ಹಾಂ.
ಅಯ್ಯಯ್ಯೋ, ಹೌದಾ? 30,000 ಬೇ? ಅಲ್ವೇವ, ಆ ಅಂಜನಪ್ಪಗೆ ಹೇಳ್ಬೇಕಿಲ್ಲ, ನೋಡಿ ಮಾಡಿ ಕೇಳನ್ನಂತಂದು? ನಾನು ಈಗ ದಮ್ ದಣ ದುಡ್ಯಾಕತ್ತೀನಿ.
ಈಗ ಒಂದೀಟ್ ಏನೋ ಮನುಷ್ಯರಾಗಕತ್ತೀವಿ, ಆದ್ರೂ ನಮ್ಮ ಮನೆ ಖರ್ಚಿಗೆ ಸಾಕಾಗತ್ತೆ ನಾ ದುಡಿಯೋದು. ಈಗ ಮತ್ತೆ ಹೆಂಗೆ ಮಾಡೋಂಬೆ? ಬ್ಯಾರೆ ನೋಡು ನಾನು.
ಅಲ್ಲಲ್ಲ, ನಿನಗೆ ಹೆಂಗ್ ಮನಸ್ಸು ಬರ್ತತ್ಲ ಹಿಂಗ ಅನ್ನಕ? ಆ?
ಅಲ್ವೇ ಯವ್ವ, ಮತ್ತು 30-35 ಸಾವಿರ ಗಟ್ಲೆ ಎಲ್ಲಿಂದ ತರ್ಲಿವೆ ನಾನು? ಅಲ್ಲ, ಈಗ ಹೊಲ ಮಾರ್ಬೇಕು ನೋಡು, ಹೊಲ ಮಾರಿ ಮದುವೆ ಮಾಡೋಣ ಆಕಿದು. ಇರೋದೊಂದು ಗೇಣು ಮದ್ವೆ. ನಾಳೆ ನನಗೇನ್ರಿ ಎದಕ್ಕಾರ ಬೇಕಂದ್ರೆ ಇದೊಂದು ಗುಡಿಸು ಮುರುಕಲು ಹರ್ಕಲು ಗುಡಿಸ್ಲ, ಒಂದು ಗೇಣು ಭೂಮಿ ಇಟ್ಕೊಂಡು ಏನು ಮಾಡೋಣ? ಒಂದು ಎಕರೆ ಭೂಮಿ ಇಟ್ಕೊಂಡು ಈಕಿ ಪೂರ ಮದುವೆ ಮಾಡತ್ಲಿಗೆ ನಾವು ಬೀದಿ ಬಂದು ನಿಂತ್ರ.
ಯಾಕ್ಲೋ ಹಂಗೆ ಮಾತಾಡ್ತಿದ್ದಿ? ಆ, ಇರಕ್ಕೆ ಬೇಕು ತಂಗಿ, ಚಂದಾಗ ಮದ್ವೆ ಮಾಡಿ ಚಂದಾಗ ನಾಲ್ಕು ಮಂದ್ಯಾಗ ಅಕ್ಕಿ ಕಾಳು ಕೊಡೋದ್ ಕಲಿ. ಏನು ಮಾತಾಡ ಮಾತೇನದು? ಈಗ ನಾವು ಹೆಂಗ ಆಕಿಗೆ ಏನ್ ನೋಡಪ್ಪ, ಚಲೋ ಮನೆಗೆ ಸೇರಿಸ್ಬೇಕಂತ ನಿರ್ಧಾರ ಮಾಡಿವ. ಈಗ ಮೊದ್ಲು ಹೆತ್ ಕೇಳು, ನಮ್ಕಿಂತ ಜಾಸ್ತಿ ಇದ್ರ ಮನ್ಯಾಗ ಕೊಡಾಕ ನಾವು ಮನಸ್ಸು ಮಾಡಬಾರ್ದು ಒಂದು, ಆಸೆ ಪಡಬಾರ್ದು ಒಂದು. ಪಟ್ಟಿ ಬಂದ ಮ್ಯಾಗ ಬರ ಕಷ್ಟನ ಎದುರ್ಸಕ್ ತಯಾರಿರ್ಬೇಕು. ಇನ್ನೇನೈತಿ ನಾ ಈಗ ಹೆಂಗೂ ನಮ್ಮ ಕವಿತಾವನಂತರೂ ನಿಂಗೆ ತಗೊಂಡು ಮದ್ವೆ ಮಾಡ್ಬೇಕಂತ ಅನ್ಕೊಂಬಿಟ್ಟಿವಿ. ಈಗ ಅವರ ನಿನಗೊಂದಿಟ್ಟು ಏನ್ರ ಕೊಡ್ತಾರ, ಒಂದು ಕೆಲಸ ಮಾಡ್ಬಿಡು, ಮೊದ್ಲು ಈಕಿ ಮದ್ವೆ ಮಾಡೋದು ಬೇಡ. ಹ್ಞೂ ಅನ್ನಾನ, ಹ್ಞೂ ಒಂದು ಅವ್ರಿಗೆ ಒಂದಿಷ್ಟು ನಾವು ಕೇಳೋಣ, ನಮ್ಗೊಂದಿಷ್ಟು ಕಾಲಾವಕಾಶ ಕೊಡ್ರಿ ಅಂತ ಕೇಳೋಣಂತೆ. ಮತ್ತು ಹಿಂಗೆ ಆಗೋದಿಲ್ಲ, ನಮ್ಗೊಂದಿಟ್ಟು ಬೇಕಾಗತ್ತ, ತೋಡ ಟೈಮ್ ಆಗತ್ತಂತ ಹೇಳು.
ಹ್ಞೂ, ಹೇಳಿ.
ನೀ ಮದುವೆ ಆಗ್ಬಿಡು. ಹೆಂಗೂ ಈಗ ನಿಮ್ಮ ಮಾವ ನಿನಗೆ ವರದಕ್ಷಿಣೆ ಅಂತ ಏನ್ರ ಕೊಡ್ಬೇಕಾ? ಈಗ ನಾವೆಲ್ಲ ಮತ್ತು ಮನ್ಯಾಗ ಅದು ಇದು ಅಂದ್ರೂ ಎಲ್ಲ ಮಾಡಿದ್ರು ನಾಳೆ ಏನೈತಿ, ನಿಮ್ಮ ಮಾವ ನಿಂಗ ಕೊಡ್ತಾನ, ಇದ್ದುರಾಗದಿದ್ದಿ, ಹೌದಿಲ್ಲ?
ಬೇ, ಏನು ಮಾತಾಡ್ತೀವಿ? ಅತ್ತಗ ಗಂಡ್ಮಗ್ನು ಅದಾನ, ಅದು ಮತ್ತೆ ಇಬ್ರಿಬ್ರು ಗಂಡ್ಮಕ್ಳು ಅದಾರ, ಮತ್ತಿಬ್ರು ಹೆಣ್ಮಕ್ಳು ಅದಾರ. ನನಗ ಎಲ್ಲ ಹ್ಯಾ ಕೊಡ್ತಾನ? ಹ್ಯಾಂಗ ಮಾತಾಡ್ತೀನಿ ನೀನು? ಈಗ ಕೊಟ್ರು ಮಾವ ನಾನೇನು ಈಗ ನಮ್ಗೆ ನಮ್ಮ ಶಿರವ್ ನೋಡಿವಲ್ಲ, ಆ ಹುಡುಗನಂಗ ನಾನೇನ್ರ ಓದಿನ? ಏನು ನನಗೇನ್ರ ಕೆಲಸ ಐತ? ಈ ಹೊಲ ಐತ, ಮನಿ ಐತ ಚಂದಾಗ? ಹಂಗ ಈಗ ಅವರ ಚಲೋ ಆಗ್ಯಾರ. ಈಗ ನಮ್ಮ ನಮ್ಮ ಶೀನಪ್ಪ ಮಾವನ ಚಲೋ ಆಗ್ಯಾನ ಈಗ. ಅಂತಾದ್ರಾಗ ಮತ್ತೀಗ ಇದ್ದ ಮನೆಗೆ ಕೊಡ್ಬೇಕಂತ ಅವ್ರಿಗೂ ಇರುತ್ತಲ್ಲ. ಈಗ ನಾವು ಹೋಗಿ ಖಾಲಿ ಪ್ರಟಿ ನಮಗೆ 35,000 ಗಟ್ಲೆ ಖರ್ಚು ಮಾಡಿ ಮದುವೆ ಮಾಡಿಕೊಡ್ರಿ ಅಂತ ಕೇಳೋಕ್ಕಾಗತ್ತ? ನಿಂದು ಬಾರಿ.
ಆತಪ್ಪ, ನೀ ಅಷ್ಟು ಕೇಳಬೇಡ, ನಾ ಅದನ್ನ ಹೇಳಕತ್ತೀನಿ. ಈಗ ಒಂದು ನಿಮ್ಮ ಮಾವಂದು ಒಂದು ಒಂದು ಎಕರೆ ಹೊಲ ಐತಿ ಅಂದ್ರ ಅದು ಇದ್ರಾಗ ಕೈ ಹೊತ್ತು ನೋಡು, ಕೈ ಇದಾಗಿತ್ತು ನೋಡತ್ತಂದು, ಕಟ್ಟಾಗಿತ್ತಲ್ಲ, ಮಿಷಿನ್ನೇ ಸಿಕ್ಕಿ ಕತ್ತರಿಸಿತ್ತಲ್ಲ ಕೈ, ನೆನಪೈತನ?
ಹ್ಞೂ.
ಆ ಗೌಡ್ರು 1 ಎಕರೆ ಹೊಲ ಕೊಟ್ಟಾರ. ಅವಂಗ ಹಂಗೆ ನೋಡ್ಬೇಕಂದ್ರ 1 ಎಕರೆ ಕೊಟ್ಟಿಲ್ಲ, ಅವ್ರ ಅವನ್ ಒಂದು ಸುಳ್ಳು ಹೇಳಾನತ, 2.5 ಎಕರೆ ಹೊಲ ಕೊಟ್ಟಾರ. ಏನು ಅದ್ರಾಗ 1 ಎಕರೆ ನಿನ್ನ ಹೆಸರು ಹಚ್ಚನ್ಲ, ನೀ ಮನಿ ಅಳಿಯಾಗಿ ಮತ್ತೆಲ್ಲ ನೋಡ್ಕೊಂಡು ಹೋಕ್ಕಿಯಲ್ಲ. ನಾನಾರ ಎಷ್ಟು ದಿನದಾಕಿ ಎಲ್ಲ ಆಗು ಹೋಗು, ಇನ್ನೂ ಎರಡು ಸಣ್ಣ ಅದಾವ. ಈರಣ್ಣನ ಸಣ್ಣ ಸಣ್ಣವದನ, ಬಸಣ್ಣನ ಸಣ್ಣವದನ, ಅಲ್ಲಿವರೆಗೂ ಮತ್ತೆ ಅವರಿಬ್ಬರು ನೋಡ್ಕೊಳಕ್ ಬೇಕಾ? ಇನ್ನು ಆ ಮುದುಕಿ ಅಂಕ್ರಿ ಇವತ್ತು ನಾಳೆ ನಂಗೆ ತಗ್ಲೆ ಪಾಲ್ಸಿ ಹೊಡೆದು ಹಾಸಿಗೆ ಹಿಡ್ದೈತದ. ಏನು
ಯವ್ವ, ನನಗೇನೈತಂತ ನಾನು ಹಿಂಗೆ ಬಾಯಿ ತೆಗೆದು ಕೇಳಬೆ, ನಿಂದು ಬಾರಿ ಬಿಡು.
ಲೋ ಮನ್ಮತ್ ನಂಗ ಇರ ಹುಡುಗನ್ ಹಡ್ದಿನಿ ನಾನು. ಏನು ಈಗಿನ ಕಾಲದಾಗ ಗಂಡ್ಮಕ್ಳು ಸಿಗುವಲ್ರು, ಹೆಣ್ಮಕ್ಳು ಬೀದಿ ಬೀದಿಗೆ ಒಂದೊಂದು ಮನ್ಯಾಗ ನಾಲ್ಕು ಐದು ನಾಲ್ಕು ಐದು ಮಂದಿ ಹೆಣ್ಮಕ್ಳು ಅದಾರ. ಗಂಡ್ಮಕ್ಳು ಇಲ್ಲ ಅಂತಂದು ಎಷ್ಟು ಕಷ್ಟ ಐತೆ ಗೊತ್ತನ? ಅದ್ರಾಗ ನೋಡಿಲ್ಲಿ ರೊಟ್ಟಿ ನೊಯ್ಬೇಕು, ನೀನು ಹಣ್ಣು ಆಗಂಗ ನೀನು ಕೆಲಸ ಮಾಡವ್ ನೀನು, ನಿನ್ನನ್ನು ನಿನಗೆ ಕೊಡ್ಲಾರ್ದು ಇನ್ಯಾರಿಗ್ಲೋ? ಏನು ಕೇಳ್ಬೇಡಪ್ಪ. ಮೊದ್ಲು ಈಗ ನಮ್ಮ ಶಿರವನ್ ಮದ್ವಿನ ಮಾಡೋದು ಬೇಡ. ಏನು ನಾವು ಹೇಳ್ಬಿಡ್ತೀನಿ ಅತ್ತಾಗ ಹಿಂಗೆ ಹಿಂಗ್ರಿ ಅಂತಂದು. ನೀನು ಏನು ಬೇಡ ನಮಗೆ, ಏನು ಕೊಡೋದು ಬೇಡ, ಕೊಶೋದು ಬೇಡ. ಅದೇನೈತಲ್ಲ ಅದು 1 ಎಕರೆ ಭೂಮಿನ ನಮ್ಗೆ ಹಚ್ಕೊಡ ಅನ್ನು. ನಾವು ಅದ್ರಾಗ ಅದು ಹೊಲ ಚಲೋ ಐತಿ, ಆ ಹೊಲದಾಗ ಏನಾರ ನಾವು ಬೆಳ್ಕೊಂಡು ಏನಾರ ಮಾಡೋಣಂತ. ನಮ್ಮ ಹತ್ರ ಏನೈತಲ್ಲ ಅದು 1 ಎಕರೆಕಿನ್ನ ಕಮ್ಮಿ ಐತಿ ನೋಡಿ ಹೊಲ, ಅದನ್ನ ಮಾರಿಬಿಡೋಣ, ಮಾರಿ ಶಿರವನ್ ಮದುವೆ ಮಾಡೋಣ. ಏನಂತಿದಿ?
ಅಲ್ಲವ್ವ, ನೀನೇನ ಅಂತಿದಿ, ಮಾವು ಕೊಡ್ಬೇಕಲ್ಲ. ಏನು ಒಬ್ಬಾಕೆ ಮಗಳದಳಪ್ಪ, ನಾವು ಹೋಗಿ ನಿಂತ್ಕೊಂಡು ಹಂಗೆ ಕೊಡ್ರಿ ಹಿಂಗೆ ಕೊಡ್ರಿ ಅಂತ ಜಬರ್ದಸ್ತ್ ಮಾಡಿ ಕೇಳಿದ್ರೆ ಕೊಡ್ತಾರನಕ್ಕ. ನಾಲ್ಕು ಮಕ್ಕಳು, ಎರಡು ಹೆಣ್ಣು ಎರಡು ಗಂಡು, ಅವ್ರ ಹೆಂಗೆ ಕೊಡ್ತಾರ ಬೇ?
ಕೊಡೋದಿಲ್ಲ, ಬಿಟ್ಟು ಬಿಡು, ಬೇರೆ ಮದುವೆನ ಬೇರೆ ಹುಡುಗಿ ನೋಡಿ ಮದುವೆ ಆಗುವಂತೆ ಅಂತ. ಏನು
ಯವ್ವ, ನಿನಗೇನು ಹುಚ್ಚು ಕಿಚ್ಚಿಡುತ್ತೇನೆ? ಆ ಇಷ್ಟು ದಿನ ನಮ್ಮ ಬೆನ್ನೆಲುಬಾಗ ನಿಂತಿದ್ದು ಮಾವ. ಏನು ಏನು ಮಾತಾಡ್ತೀಬೆ ನೀನು? ಒಂದಿಟ್ಟು ಹಿರೇ ಮನುಷ್ಯಳಾಗಿ ಮಾತಾಡೋದು ಕಲಿಬೆ ನೀನು.
ಏನು ಬೆನ್ನೆಲುಬಾಗ ನಿಂತಾನಪ್ಪ ನಿನಗೆ ನಿಮ್ಮ ಮಾವ? ಆ ಏನ್ರ ಕೊಟ್ಟಾನ ಕೊಸ್ದಾನ ಏನ್ ಮಾಡ್ಯಾನ? ಒಂಟಿಗೆ ಇಟ್ಕೊಂಡು ತನಗ ಏನು ಮಾಡಕ್ಕಾಗಲಿಲ್ಲ. ಅವ್ರು ಕೊಟ್ಟಿದ್ದು ಹೊಲಾನು ನೀನ ಮಾಡಕತ್ತಿ. ಏನು ಅವು ಎತ್ತು ಎಮ್ಮಿ ಆಕಳ ಅಂತ ನೀನ್ ಮಾಡ್ಯಾನಲ್ಲ, ಒಂದಿನ ಕರ ಬಂದು ನಿಂತಿರ್ತಾನ? ನಿಂತ್ರು ಏನ್ ಮಾಡ್ತಾನಪ್ಪ? ಹಿಂಡೋದು ಕರಿಯೋದು ಎಲ್ಲ, ಅದಕ್ಕೆಲ್ಲ ಮೈ ತೊಳೆಯೋದು, ಓಟು ಹತ್ತಂದು ಓಟು ಮಾಡೋದು ಯಾರು? ನೀನು. ಅದಕ್ಕೆ ಏಟ್ ಕೊಡ್ತಾನ ಆತ ನಿನಗೆ ವಾರಕ್ಕ? ಒಂದು 50 ರೂಪಾಯಿ, ಒಂದು 89 ರೂಪಾಯಿ ನೀ ಕೈಯಾಗಿಟ್ಟು ಕಳಿಸ್ಬಿಡ್ತಾನ, ಮುಗಿದು ಹೋತು. ನೀವು ವಾರಕ್ಕೆ ಆಗಷ್ಟು ತಂದು ಕಿರಾಣಿ ಹಾಕಿಬಿಡ್ತಿದ್ದಿ, ಮುಗೀತು. ಆ ನೋಡಪ್ಪ, ನಾ ಹೇಳ್ತೀನಿ ಕೇಳಿ ಶ್ರೀಕಾಂತ, ಚಂದಾಗ ಕಿವಿಗೊಟ್ಟು ಕೇಳ್ಸ್ಕೆ. ನಿನಗ ಕವಿತವನ್ನ ಮದುವೆ ಆಗ್ಬೇಕಂತಿತ್ತಂದ್ರ ನಿಮ್ಮ ಮಾವನ ಹತ್ರ ನೀ ಹೋಗಿ ಕೇಳ್ತೀಯ, ಏನ್ ನಾ ಹೋಗಿ ಕೇಳ? ಇಷ್ಟೆಲ್ಲ ನಾ ಹೇಳಿದ್ದೀಗ ಹೇಳಿ ಫಸ್ಟ್.
ಅಲ್ಲಿ ಬೇವ, ಹೆಂಗೆ ಕೇಳಕರ ಹೆಂಗೆ ಮನಸ್ಸು ಬರುತ್ತೆ ನನಗೆ? ನಾನೇನು ಏನು ನಂದು ಏನು ಐತಿ ಹಿಂದ ಆಸ್ತಿ ಐತಂತ ನಾನು ಅಷ್ಟೆಲ್ಲ ಕೇಳಿ ಮಾವ್ಗ?
ನೋಡ್ಲಾ, ನಿನ್ನಂಗ ನಂಬಿಕಸ್ತ್ರ ಯಾರ ಸಿಗ್ತಾರನ ನಿಮ್ಮ ಮಾವಗ ಹೇಳ? ಇಲ್ಲ, ಹೌದಾ? <clears throat> ಮೊದ್ಲದು. ಆಮೇಲೆ ಎಲ್ಲಾನು ಅವಂದು ಆಗು ಹೋಗು ಮಂತನ ನೆಡ್ಸಕತ್ತಿದ್ಯಾರು? ನುಸ್ತಾ ಅದು ಒಂದು ಕೈ ಇಟ್ಕೊಂಡು ಅಲ್ಲಿ ಬರ್ತಾನ ಇಲ್ಲ ಅನ್ನೋದಿಲ್ಲ ನಾನು. ಎಲ್ಲಾನು ಅವ್ರದ್ದು ಹೊಲಾನು ಸೇರಿಸಿ ನಮ್ಮ ಹೊಲನೂ ಸೇರಿಸಿ ಹರಗೋದು ಬಿತ್ತೋದು ಆಳ್ ಕರ್ಕೊಂಡು ಹೋಗೋದು ಎಲ್ಲಾನು ಮಾಡೋದು ಯಾರು? ನೀನು. ಇಷ್ಟೆಲ್ಲ ಮಾಡಿ ಮಾಡಿ ನಿನ್ನ ಕೈಯಾಗ ಒಂದು 100 ರೂಪಾಯಿ ವಾರಕ್ಕೆ ಕಟ್ಟು ಕಳಿಸಿದ್ರ ಏನಾತು? ಎದಕ್ಕೆ ಬಂತು ಭಾಗ್ಯ? ನೋಡಪ್ಪ, ಹೊಲ ಮಾರಲ್ಲ ಬ್ಯಾಡ. ಈಗ ನನಗೊಂದು 35ರಿಂದ 40 ಸಾವಿರ ಕೊಡಕ್ಕೆ ಹೇಳು. ಎಲ್ಲರ ಹೆಂಗಾರ ಎದ್ರಾಗಾರ ಸಾಲಾರ ತಗಸನ್ನು ಏನಾರ ಮಾಡೋಣ. ಹಾಂ, ಒಂದು ಇಲ್ಲ ಆ ಹೊಲ ನಿನ್ನ ಹೆಸರಲ್ಲಿ ಹಚ್ಚಿ ಮಗಳನ್ನ ನಮ್ಮ ಮನೆಗೆ ತೊಗೊಂಬ. ಏನು ಇದಕ್ಕೆ ಏನಂತಿದಿ ಹೇಳು.
ಅಲ್ಲಿ ಬೇವ, ಸಣ್ಣರಿದ್ದಾಗಿದ್ದಾನು ನಮಗೆ ಬುದ್ಧಿ ಬರಕಿನ ಮುಂಚೆಗಿದ್ದಾನು ಇಲ್ದೇ ಇರೋ ಆಸೆ ಇಲ್ದೇ ಇರೋ ಎಲ್ಲಾನು ನಮ್ಮ ತಲೆಯಾಗ ತುಂಬಿದ್ದು ನೀವ ದೊಡ್ಡರ. ಈಗ ಒಮ್ಮಿದ್ದ ಮಕ್ಳೇನ ಕವಿತೆ ಜೊತೆ ಮದ್ವೆ ಬೇಡ, ಬ್ಯಾರೆ ಹುಡುಗಿ ನೋಡಿ ಮದ್ವೆ ಮಾಡ್ತೀನಿ ಅಂತೀಯಲ್ಲ, ಹೆಂಗ್ ಬೇದ?
ಹೆಂಗಂದ್ರೆ ಏನು ಹೇಳ್ತಾರಲ್ಲ, ಹೆಂಗಂದ್ರೆ ಏನು ಹೇಳ್ತಾರ? ಈಗ ನಿನಗ ನೀ ಎಷ್ಟು ಹೇಳ್ತಿ ಅಷ್ಟು ಕೊಟ್ಟು ನಿನಗ ಮತ್ತ ಸರ್ಕಾರಿ ನೌಕರಿ ಕೊಡಿಸಿ ನಿನ್ನ ಬೇಕಾದಂಗ ಮಳಿ ಅಳಿಯನ್ ಮಾಡ್ಕೊಂಡು ಈಕಿ ಮದ್ವಿನೂ ಖರ್ಚು ಮಾಡಿ ನೋಡ್ಕೊಂಡು ಹೋಗಕ ತಯಾರಾಗಿರ ಒಂದು ಮಂತನ ಐತಿ. ಈಗ ನೀನು ನಿಮ್ಮ ಹೋಗಿ 1 ಎಕರೆ ಹೊಲಾರ ಹಚ್ಚನ್ನು, ಇಲ್ಲ 40,000 ಕೊಡು ಅನ್ನು. ಈಗ ಯಾವುದಕ್ಕೂ ಇಲ್ಲ ಅಂದ್ರೆ ಆಕಿನ ಕವಿತಾವನ್ನು ಮರ್ತು ಬಡ ಬಡ ನಾ ತೋರ್ಸೋ ಹುಡುಗಿನ ಮದುವೆ ಆಗಿ ಮದುವೆ ಆಗು. ನಿನ್ನ ತಂಗಿದು ಮದುವೆನೂ ಆಗತ್ತಾ, ನಿನ್ನ ಮದುವೆನೂ ಆಗತ್ತಾ, ನಮ್ಮ ಮಂತನೂ ಎಲ್ಲ ಒಂದು ದಾರಿಗೆ ಬರ್ತತಿ. ಹೆಂಗ್ ಮಾಡವೀಗ? ಯವ್ವ, ಏನು ಹೇಳಕತ್ತಿ ಬೇ ನೀನು? ನನ್ನ ಮದ್ವೆ ಸಂಬಂಧ ಪಾಪ ಕವಿತನ್ನ ಅಣ್ಣನ್ನ ಬ್ಯಾರ್ ಮಾಡ್ತೀನಿ ನೀನು? ನೀ ಒಳಗೆ ಹೋಗುವ, ನಿನಗಿದೆಲ್ಲ ಅರ್ಥ ಆಗೋದಿಲ್ಲ, ಇನ್ನ ಸಣ್ಣಕ್ಕಿದಿ ನೀನು. ಹೋಗು, ಹೊರಗೆ ಮುಸ್ರಿ ಇಟ್ಟಿಲ್ಲ, ಹೋಗು ಹೋಗು. ಯಾವರ ನಾಯಿ ಬಂದು ಎಳ್ದಾಡವು, ಹಂದಿ ಬಂದು ಬಾಯಿ ಇಟ್ಟವು, ತಿಕ್ಕೋಗವನ್ನ ಸಾಕು, ಶಣಕ್ಕಿದ್ದಿ. ಇಲ್ಲಿ ಕರ್ದು ನಿಂದಿರ್ಸಿದ್ದ ತಪ್ಪಾತು, ಹಿರೇ ಮನುಷ್ಯಳಕ್ ಬರ್ತಾಳ, ಹೋಲೆ ಹೊರಗ. ಆತ್ ಬಿಡ್ಬೆ. ನೀ ಹೇಳಪ್ಪ, ಹೆಂಗ್ ಮಾಡವ ಈಗ ನೀನು? ಏನಂತ ಈಗ ನೀನು?
ಯವ್ವ, ಹಿಂಗಂದ್ರೆ ಹೆಂಗ್ ಬೇ ಯವ್ವ? ಆ ನಂದು ಏನು ಇಲ್ಲ ಬೇ ಆಸ್ತಿ.
ಲೋ, ತಿರ್ಗಾ ಮುರುಗ ನೀನ ಅದನ್ನ ಹೇಳ್ಬೇಡ. ಏನು ಇಲ್ಲ ಆಸ್ತಿ, ಏನು ಇಲ್ಲ ಆಸ್ತಿ ಅಂತ ನೀನ ಹೇಳ್ಬೇಡ. ನಿನಗೆ ಏನಿಲ್ಲ ಅಂದ್ರೂ ನೀನು ಅಂದ ಚಂದಕ್ಕೆ ಮನಸ್ಸೋತು. ಈಗ ಅದನ್ನ ನಾ ಮಾತಾಡಿದ್ರೆ ನಿನಗೆ ಸಿಟ್ಟು ಬರ್ತೈತಿ. ಈಗ ಮನಸೋತು ಮದುವೆ ಎಲ್ಲ ನಿನಗೇನಂತಿ ಅದನ್ನ ಕೊಟ್ಟು ನಿನ್ನ ಹೆಸರಲ್ಲೇ ಹೊಲ ಮನೆ ಹಚ್ಚಿ ನಿನ್ನ ಮದುವೆ ಆಗಕ್ಕೆ ತಯಾರದಾರ. ಈಗ ನೋಡಪ್ಪ, ನನಗೆ ನನ್ನ ಮಗಳದು ಮದುವೆ ಮಾಡ್ಬೇಕು ಚಂದಾಗ ಅನ್ನೋದು ಆಸೆ ಐತಿ. ಮಂತನ್ ಚಲೋ ಐತಿ, ಹುಡುಗ ಸರ್ಕಾರದ ನೌಕರಿಯಾಗ ಅದಾನ, ಮನಿ ಐತಿ, ಅವನ ಹೆಸರಲ್ಲೇ ಹೊಲ ಐತಿ, ಒಬ್ಬವನ ಮಗ, ಏನು ಬೇಕಾದಂಗೆ ಮಂತನ ಐತಮ್ಮ. ಹೇಳ್ತೀನಿ ನೋಡಿ, ನಾನಂತರೂ ಯಾವುದು ಇದನ್ ಬಿಟ್ಟು ಬೇರೆ ಇನ್ನೊಂದು ಮಂತನ್ ನೋಡಂದ್ರೆ ನಾನು ನೋಡ್ಲಾರೆ. ನನ್ನ ಮಗಳಿಗೆ ಇದ ಮಂತನನ ಆಗ್ಬೇಕು. ಈಗ ನಿನಗೆ ಬಿಟ್ಟಿದ್ದು, ಹೋಗಿ ನಿಮ್ಮ ಮಾವನ ಹತ್ರ ಕೇಳಿ ಇಸ್ಕೊಂಬಾ ಅಲ್ಲ, ಇಸ್ಕೊಂಬಾ, ನಾನು ನಿನ್ ಬ್ಯಾಡ ಅಂತೀನಿ ನಾನು, ಇಸ್ಕೊಂಬಾ. ಮೊದ್ಲಿನ ಮದುವೆ ಮಾಡ್ತೀನಿ, ಉಳಿದ ರೊಕ್ಕ ತಗೊಂಡು ನನ್ನ ಮಗಳ ಮದುವೆ ಮಾಡ್ತೀನಿ. ನನ್ನ ಮನ್ಯಾಗ ಮಾಡಕ್ಕೆ ಸೊಸಿನೂ ಬಂದಂಗೆ ಆಗತ್ತೆ, ನನ್ನ ಮಗಳ ಮದುವೆನೂ ಆಗತ್ತೆ. ನನಗೇನಪ್ಪ ನೋಡು, ನನಗೇನು ನನ್ನ ಮಗಳ ಮದುವೆ ಆಗ್ಬೇಕು. ಅದಕ್ಕೆ ನನಗೆ ಕವಿತೆ ಆದ್ರೇನು ಆದ್ರೇನು? ಹಾಂ.
ಯವ್ವ, ಮನಿಗೆ ಯಾರು ಬಂದು ಹೋಗ್ಯಾರ ಬೇ? ಏನ್ ನೀನು ಯಾಕ ಬ್ಯಾರೆ ಥರನ ಮಾತಾಡಕತ್ತಿಲ್ಲ?
ಅದೆಲ್ಲ ಬಿಡ್ಲಾ, ನಾ ನಿಮ್ಮ ಓದಿನಿ, ನನಗೆ ಉಲ್ಟಾ ಸೀದಾ ವಾಪಸ್ ನೀ ಪ್ರಶ್ನೆ ಕೇಳೋ ಅವಶ್ಯಕತೆ ಇಲ್ಲ. ನಾ ಏನು ಕೇಳಕತ್ತೀನಿ ಅದ್ರದಷ್ಟು ಮಾಡು. ಹೋಗಿ ನಿಮ್ಮ ಅವನ್ ಕೇಳು ನೋಡಪ್ಪ, ಈಗ ಇನ್ನೊಮ್ಮೆ ನೋಡಕ್ ಬರ್ತಾರ, ನಾನು ಅವ್ರಿಗೆ ಹೇಳ್ಬೇಕು ಯಾವ್ದಕ್ಕೂ. ನೋಡಕ್ ಬಂದಾಗ ಅವ್ರು ಮೊದ್ಲು ಅದನ್ನ ಕೇಳ್ತಾರ, ನೀನು ತೀರ್ಮಾನ ಮಾಡಿಟ್ಕೋ. ಅವ್ರು ಅದನ್ನ ಕೇಳಿದಾಗ ನೀನು ಮತ್ತೆ ಕೈಯ ಕೊಟ್ರ ಅಂದಿ ಮತ್ತೆ ಹೇಳ್ತೀನಿ ಕೇಳ, ನಮ್ಮ ಮನುಷ್ಯಲಾಗಿರೋದಲ್ಲ, ನಾನು ಸಾಯ್ತೀನಿ, ಸಿರವನ್ನು ಸಾಯಿಸ್ತೀನಿ, ನೀನು ಇಷ್ಟ ಇನ್ನ.
ಅಲ್ಲಿ ಬೇ ಯವ್ವ, ನೀ ಮಾಡೋದ್ ನಿನಗ ಸರಿ ಅನ್ಸುತ್ತಂಬೆ. ಆ ಯವ್ವ, ಇಷ್ಟು ದಿನ ನೀವ ಎಲ್ಲಾರು ಸೇರಿ ನಿನಗೆ ಕವಿತಾನ ಹೇಂತಿ ಕವಿತಾನ ಹೇಂತಿ ಅಂತಂದು ಅವಾಗ ಹಂಗಂದಿ. ಆ ನಿನಗೆ ಯಾರು ಹಿಡ್ಕೊಳ್ಳಿಲ್ಲ ಅಂದಾಗ ಅವ್ರನ್ನ ಹಚ್ಕೊಂಡು ಬೇಕಂತ ಅವ್ರಿಗೆ ಬ್ಯಾಡ ಅಂದ್ರೂ ಹೋಗಿ ಅವ್ರ ಮನ್ಯಾಗ ಕುಂತು ನೀನ ತಮ್ಮ ತಮ್ಮ ಅಂತಂದು ಈ ನನ್ನನ್ನು ಎಲ್ಲಾನು ಮಾವನ್ ಮಾವನ್ ಅಂತಂದು ನೀನು ಬೇಕು ಬೇಕಾದಂಗೆ ನನ್ನನ್ನು ಉಪೇಕ್ಷಂತಿ ಎಂಬೆ ನೀನು ಯವ್ವ.